ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹರಿಚಿತ್ತ ಸತ್ಯನರ ಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು. ಎಲ್ಲರಿಗೂ ಕೂಡ HarichittaSatya ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ತುಂಬು ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ವಾದಿರಾಜ ಪ್ರಭುಗಳು ತಿಳಿಸಿಕೊಟ್ಟ ಹಾಗೆ ಆಷಾಢ ಮಾಸ, ಮಾಘ ಮಾಸ, ವೈಶಾಖ ಮಾಸ, ಕಾರ್ತೀಕ ಮಾಸಾದಿಗಳಲ್ಲಿ ಯಾರು ಸ್ನಾನ ಮಾಡಲ್ವೋ ಅವರಿಗೆ ಪ್ರೇತತ್ವ ಪ್ರಾಪ್ತಿಯಾಗತ್ತೆ. ಯಾರು ಸ್ನಾನ ಮಾಡ್ತಾರೋ ಅವರಿಗೆ ಪ್ರೇತತ್ವದಿಂದ ನಿವೃತ್ತಿಯನ್ನು ಹೊಂದುತ್ತಾರೆ. ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನದಿ ಸ್ನಾನಗಳಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ನದಿ ಸ್ನಾನ ಅಂದ ಕೂಡಲೇ ನಾವು ಗಂಗೆಯ ಸ್ಮರಣೆಯನ್ನ ಮಾಡ್ತೇವೆ. ಗಂಗಾ ಸ್ನಾನ. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ ರಂಗನೊಲಿಯನು ಭಕ್ತರ ಸಂಘ ದೊರೆಯದೆ. ಸಂಘವಾಗಲಿ ಸಾಧು ಸಂಘವಾಗಲಿ ಸಂಘದಿಂದ ಲಿಂಗ ದೇಹ ಭಂಗವಾಗಲಿ ಅಂತಕ್ಕಂಥ. ಹಾಗಾಗಿ ಸ್ನಾನ ಮಾಡಿದರೆ ಪ್ರಯೋಜನ ಇಲ್ಲ. ಸ್ನಾನ ಸಾಬೂನ್ ಹಾಕಿ ಸ್ನಾನ ಮಾಡಿದರೆ ಬಾಹ್ಯ ಶುದ್ಧಿ ಆಯಿತು. ಅಂತಃಶುದ್ಧಿಯಾಗಬೇಕಾದ್ರೆ ಹರಿನಾಮ ಸ್ಮರಣೆ ಬೇಕು. ಬಾಹ್ಯ ಸ್ನಾನವನ್ನು ಮಾಡಬೇಕಾದ್ರೆ ಆ ನೀರಿನಲ್ಲಿ ಭಗವದ್ ರೂಪಗಳನ್ನ ಚಿಂತನೆ ಮಾಡಿಕೊಳ್ಳುತ್ತಾ ಗಂಗಾದೇವಿಯ ಅಂತರ್ಯಾಮಿ ಆಗತಕ್ಕಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಾಸುದೇವನ ಸ್ಮರಣೆ ಮಾಡಬೇಕು. ಹಾಗಾಗಿ ಗಂಗಾದಿ ಸಕಲ ತೀರ್ಥಂಗಳ ಫಲವಿದು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ. ಹರಿನಾಮ ಸ್ಮರಣೆಯನ್ನ ಮಾಡ್ತಾ ನದಿ ಸ್ನಾನವನ್ನ ಮಾಡಬೇಕು. ಕವೇರಸ್ಯ ಅಪತ್ಯಂ ಸ್ತ್ರೀ ಕಾವೇರಿ ಅಂತಕ್ಕಂಥದ್ದು ಹೇಳಿ ಕಾವೇರಿ ನದಿಯ ಸ್ನಾನವನ್ನ ಮಾಡಬೇಕು. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶಟೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣು ಲೋಕಂ ಸಗಚ್ಚತಿ. ಯಾರಿಗೆ ವಿಷ್ಣು ಸಾಲುಕ್ಯ ಬೇಕು, ವಿಷ್ಣು ಸಾಮೀಪ್ಯ ಬೇಕು, ವಿಷ್ಣು ಸಾರೂಪ್ಯ ಬೇಕು ಅಂತಕ್ಕಂತಹ ಮೋಕ್ಷವನ್ನ ಅಪೇಕ್ಷೆ ಮಾಡ್ತಾರೋ ಅವರು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಬೇಕಂತೆ. ಕಾಶಿನಗರದಲ್ಲಿರ್ತಕ್ಕಂತಹ ಕಾಗೆ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತಾ? ಬರುವುದಿಲ್ಲ. ಯಾಕೆ ಅಂದ್ರೆ ಸ್ನಾನ ಮಾಡುವಾಗ ಹರಿನಾಮ ಸ್ಮರಣೆಯನ್ನ ಮಾಡೋದಿಲ್ಲ ಕಾರಣ.
ಹಾಗಾಗಿ ನಾವು ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಮಾಡಿ. ಯಾರಿಗೆ ನದಿ ಸ್ನಾನಕ್ಕೆ ಹೋಗಲಿಕ್ಕೆ ಅಸಾಧ್ಯವಾಗತ್ತೆ ಅಂದ್ರೆ ದೇಹ ಸ್ಪಂದಿಸೋದಿಲ್ಲ, ಆರ್ಥಿಕವಾದಂತಹ ಮುಗ್ಗಟ್ಟಿರ್ತಕ್ಕಂಥದ್ದು, ಅವರು ಮನೆಯಲ್ಲೇ ಸ್ನಾನ ಮಾಡುವಾಗ ಸ್ನಾನದ ಪಾತ್ರೆಯಲ್ಲಿ ಗಂಗೆಯ ಸ್ಮರಣೆಯನ್ನ ಮಾಡಬೇಕು. ಅದಕ್ಕೆ ನಮ್ಮ ಪೂರ್ವಿಕರು ಸ್ನಾನದ ಪಾತ್ರೆ, ಅದಕ್ಕೆ ಗಂಗಾಳ ಅಂತ ಕರಿತಿದ್ರು. ಆ ಪಾತ್ರೆಗೆ ಎರಡು ಕಡೆಯಲ್ಲೂ ಕೂಡ ಬಳೆಗಳಿರ್ತಿತ್ತು. ಗಂಗೆಯ ಸ್ಮರಣೆಯನ್ನ ಮಾಡ್ತಾ ಆ ಗಂಗಾಳದಿಂದ ಸ್ನಾನ ಮಾಡ್ಕೊಳ್ತಾ ಇದ್ರು, ಹರಿನಾಮ ಸ್ಮರಣೆಯನ್ನು ಮಾಡ್ತಿದ್ರು. ಇಲ್ಲಿ ಒಂದು ತತ್ವ ವಿಚಾರ ಇದೆ. ಯಾರು ಸ್ನಾನ ಮಾಡುವಾಗ ಲೌಕಿಕ ವಾರ್ತೆಗಳನ್ನ, ಚಿತ್ರಗೀತೆಗಳನ್ನ ಹೇಳ್ಕೊಂಡು ಸ್ನಾನ ಮಾಡ್ತಾರೆ, ಅವರ ವರ್ಚಸ್ಸನ್ನ, ಕಾಂತಿಯನ್ನ, ರೂಪವನ್ನ ವರುಣದೇವರು ಕಳೆದು ಬಿಡ್ತಾರೆ, ಅಪಹರಣ ಮಾಡಿ ಬಿಡುತ್ತಾರೆ ವರುಣದೇವರು. ಹಾಗಾಗಿ ಸ್ನಾನ ಮಾಡುವಾಗ ಕೇವಲ ಹರಿನಾಮ ಸ್ಮರಣೆಯನ್ನ ಮಾತ್ರ ಮಾಡಬೇಕು ಅಂತ ಹಿರಿಯರು ಹೇಳುತ್ತಾರೆ. ಯಜ್ಞ ಮಾಡುವಾಗ ಮಾತನಾಡಿದರೆ ಆ ಅಗ್ನಿ ಯಜ್ಞವನ್ನು ಮಾಡ್ತಾ ಇರ್ತಕ್ಕಂತಹ ಯಜಮಾನನ ಸಂಪತ್ತನ್ನ ನಷ್ಟ ಮಾಡಿಬಿಡ್ತಾರೆ. ಊಟ ಮಾಡುವಾಗ ಮಾತನಾಡಿದರೆ ಮೃತ್ಯುಂಜಯನಾದಂತಹ ಮಹರುದ್ರ ದೇವರು ಮೃತ್ಯು ಜೀವವನ್ನು ಅಪಹರಣ ಮಾಡಿಬಿಡ್ತಾನೆ. ಹಾಗಾಗಿ ಈ ಮೂರೂ ಕಾಲಗಳಲ್ಲಿ ಮೌನದಿಂದಿರಬೇಕು. ಹರಿನಾಮ ಸ್ಮರಣೆಯನ್ನು ಉಣು ತುಡತಲೊಮ್ಮೆ ಮೈಮರೆತು ಕೃಷ್ಣ ಎಂದು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಭೋಜನವನ್ನು ಮಾಡಬೇಕು. ಯಜ್ಞ ಯಾಗಾದಿಗಳನ್ನು ಮೌನದಿಂದ ಮಾಡಬೇಕು. ಈ ರೀತಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಯಜ್ಞ ಯಾಗಾದಿಗಳು ನದಿ ಸ್ನಾನಕ್ಕೆ ಬಂದಾಗ ವಿಶೇಷವಾಗಿ ಎಲ್ಲ ಮಾಸಗಳಲ್ಲೂ ಕೂಡ ಸಾರ್ವತ್ರಿಕವಾಗಿ ಗಂಗೆಯ ಸ್ನಾನವನ್ನು ಮಾಡುವುದು ಉಚಿತ. ಆದರೆ ಈ ಒಂದು ಆಷಾಢ ಮಾಸದಲ್ಲಿ ತಾಪಿ ನದಿ ಆಷಾಢದಲ್ಲೇ ಹುಟ್ಟಿದ್ದು. ವಿಂಧ್ಯ ಪರ್ವತದಲ್ಲಿ ಈ ತಾಪಿ ನದಿ ಹುಟ್ಟಿತು. ಈ ತಾಪಿ ನದಿ ತಾಪಿ ತಾಪ ಹೇಗೆ ಅಂದ್ರೆ, ಸೂರ್ಯನಾಮಕ ಪರಮಾತ್ಮನಿಗೆ ಇಬ್ಬರು ಧರ್ಮಪತ್ನಿಯರು, ಒಬ್ಬಳು ಸಂಜ್ಞಾದೇವಿ, ಇನ್ನೊಬ್ಬಳು ಛಾಯಾದೇವಿ. ಛಾಯಾದೇವಿಯಲ್ಲಿ ಹುಟ್ಟಿದಂತಹ ಮಗಳೇ ತಾಪಿ ನದಿಯಾಗಿ ಇವತ್ತಿನ ದಿವಸ ಸೂರತ್ ಅನ್ನುವಂತಹ ಪ್ರದೇಶದಲ್ಲಿ ಹರಿತಾ ಇದ್ದಾಳೆ. ಈ ಆಷಾಢ ಮಾಸದಲ್ಲಿ ಯಾರು ತಾಪಿ ನದಿಯಲ್ಲಿ ಸ್ನಾನ ಮಾಡ್ತಾಳೋ ಅಂಥವರಿಗೆ ತಾಪ ಅಂದ್ರೆ ಅವರ ಕಷ್ಟ ಕಾರ್ಪಣ್ಯ ಪಾಪಗಳನ್ನ ಆ ತಾಪಿ ಅವಳ ತಾಪದಿಂದ ಆ ಪಾಪವನ್ನ ಸುಟ್ಟು ಹಾಕಿಬಿಡ್ತಾಳೆ. ಅದಕ್ಕೋಸ್ಕರ ತಾಪಿ ನದಿ ಸ್ನಾನವನ್ನ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಗಂಗೆ ಸ್ಮರಣೆ ಮಾಡಿ ಸ್ನಾನ ಮಾಡ್ತಕ್ಕಂಥದ್ದು. ದೇವದಾನವ ಸಂವಾದೆ ಮದ್ಯಮಾನೈ ಮಹೋದದೌ ಉತ್ಪನ್ನ ತಥಾ ಕುಂಭ ವಿದ್ರುತೋ ವಿಷ್ಣುನಾ ಸ್ವಯಂ. ಆ ನದಿಯಲ್ಲಿ ವಿಷ್ಣುವಿನ ಸಾನ್ನಿಧ್ಯ ವಿಶೇಷವಾಗಿರ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಯೋಗ್ಯತಾಂ ಪಾಪಹಾನಿಂಚ ಪುಣ್ಯಂ ವೃದ್ಧಿಂಚ ಸಾಧಯೇತ್ ಸರ್ವ ಕ್ಷೇತ್ರಮಯೋ ಯಸ್ಮಾತ್ ಸರ್ವ ತೀರ್ಥಮಯೋತಃ ಅಥೋ ಹರಿಪ್ರಿಯೋಸ್ತಿತ್ವಂ ಪೂರ್ಣ ಕುಂಭ ನಮೋಸ್ತುತೆ. ಬ್ರಹ್ಮ ರುದ್ರಾದಿಗಳಾಗಿರ್ತಕ್ಕಂಥವರು ಮಹಾವಿಷ್ಣುವಿನ ಸಹಿತವಾಗಿ ಎಲ್ಲರೂ ಕೂಡ ಆ ಗಂಗೆಯಲ್ಲಿ ಸನ್ನಿಹಿತರಾಗಿರ್ತಾರೆ ಮತ್ತು ನಮ್ಮ ಐಹಿಕ ಪಾರಮಾರ್ಥಿಕವಾಗಿರ್ತಕ್ಕಂತಹ ಸುಖ ಭೋಗಾದಿಗಳನ್ನು ನಮಗೆ ಕೊಟ್ಟು ಪಾಪಗಳನ್ನ ಪರಿಹಾರ ಮಾಡ್ತಾ ಇರ್ತಕ್ಕಂಥವ್ರಾಗ್ತಾರೆ. ಹಾಗಾಗಿ ಇವತ್ತಿನ ದಿವಸ ಆಷಾಢ ಮಾಸದಲ್ಲಿ ನಾವು ಹೇಳಿದ ರೀತಿಯಲ್ಲಿ ಯಾರು ಅತ್ಯಂತ ಪುಣ್ಯತಮವಾಗಿರ್ತಕ್ಕಂತಹ ಕಾವೇರಿ ಮೊದಲಾದ ಪುಣ್ಯ ತೀರ್ಥಗಳಲ್ಲಿ ಸ್ನಾನ ಮಾಡ್ತಾರೋ ಅವರ ಎಲ್ಲ ಪಿತೃದೇವತೆಗಳು ಕೂಡ ಊರ್ಧ್ವಲೋಕವನ್ನ ಪಡೀತಾರೆ. ಆ ನದಿಯಲ್ಲಿ ಬ್ರಹ್ಮಯಜ್ಞಗಳನ್ನ ಮಾಡಿ ಪಿತೃದೇವತೆಗಳಿಗೆ ಅಧಿಕಾರಿಗಳು ಪಿತೃತರ್ಪಣಗಳನ್ನ ಕೊಡಿ, ಹೀಗೆಲ್ಲ ಮಾಡ್ತಾ ದೇವತಾ ಕಾರ್ಯ, ಪಿತೃಕಾರ್ಯ ಮತ್ತು ನಮ್ಮ ಸಾರ್ಥಕ್ಯದ ಜೊತೆಲಿ ನಮ್ಮ ಹಿರಿಯರನ್ನ ನಂದೇನದೋ ಸ್ವಾಮಿ ನಿಂದ ಇದೆಲ್ಲವೂ ಎನ್ನ ಪುಣ್ಯದಿಂದಲ್ಲಪ್ಪ, ನನ್ನ ಹಿರಿಯರ ಮಾಡಿರ್ತಕ್ಕಂತಹ ಪುಣ್ಯ ವಿಶೇಷಗಳಿಂದ ನಮಗೆ ಇವತ್ತಿನ ದಿವಸ 84 ಲಕ್ಷ ಜೀವರಾಶಿಗಳಲ್ಲಿ ಕ್ರಿಮಿಕೀಟ ಜಂತುಗಳಲ್ಲಿ ನಮಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಮನುಷ್ಯ ಜನ್ಮ ಪ್ರಾಪ್ತಿಯಾಗಿದೆ. ಈ ಮನುಷ್ಯ ಜನ್ಮ ಸಾರ್ಥಕವಾಗಬೇಕಾದ್ರೆ ನಮ್ಮ ಹಿರಿಯರ ತಂದೆ ತಾಯಿಗಳ ಪ್ರೀತಿಗೋಸುಗ ನಿಂದ್ಯ ಕರ್ಮವ ತೊರೆದು ವಿಹಿತ ಕರ್ಮಗಳು ಒಂದೂ ಮೀರದೆ ಸಾಂಗ ಕರ್ಮಗಳು ಆಚರಿಸುವರು ವಂದನೀಯರಾಗಿ ಎಳೆಯೊಳಗೆ ದೈನಿಂದ ದೈಶ ದಿವಸ ಸುಖದಿಂದ ಬಾಳ್ವರು ಬಹು ದಿವಸದಲ್ಲಿ ಕೀರ್ತಿಯುತರಾಗಿ. ಸುಖ, ಸಂತೋಷ, ಕೀರ್ತಿ, ಯಶಸ್ಸು ಎಲ್ಲವನ್ನು ಪಡೆದು ಚೆನ್ನಾಗಿದ್ದಾರೆ ಅಂತಂದ್ರೆ ಅವರಿಗೆ ತಮ್ಮ ಹಿರಿಯರ ಆಶೀರ್ವಾದದ ಬಲ. ಅದರಿಂದ ಹಿರಿಯರು ಪೂರ್ವಿಕರು ಮಾಡಿಕೊಂಡು ಬಂದಂತಹ ವ್ರತ, ನೋಹಿ, ಯಜ್ಞ, ಯಾಗಾದಿಗಳು ಎಲ್ಲವನ್ನೂ ಕೂಡ ನಾವು ಮುಂದಿನ ಪರಂಪರೆಯವರು ಆ ವಂಶದಲ್ಲಿ ಅದನ್ನು ಮುಂದುವರಿಸಿಕೊಂಡು ಹೋದಾಗ ಆ ಪಿತೃದೇವತೆಗಳು ಸಂತೋಷಪಟ್ಟು ಇವರ ಮಕ್ಕಳ ಮೊಮ್ಮಕ್ಕಳ ಮರಿಮಕ್ಕಳಾಗಿ ಆಗಿ ಇವರ ಹೊಟ್ಟೆಗಳಲ್ಲಿ ಹುಟ್ಟಿ ಬರ್ತಾರೆ. ಪಿತೃದೇವತೆಗಳ ಅನುಗ್ರಹವಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಮಟ್ಟಿಗೆ ಪ್ರತ್ಯಕ್ಷವಾಗಿ ನದಿ ಸ್ನಾನಕ್ಕೆ ಹೋಗಿ ನದಿ ಸ್ನಾನವನ್ನು ಮಾಡಿ ಆಷಾಢ ಮಾಸದ ನಿಯಾಮಕನಾಗಿರ್ತಕ್ಕಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಷಾಕಪಿ ನಾಮಕ ವಾಮನ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ HarichittaSatya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನಲ್ಗೆ ಮುಖಾಂತರವಾಗಿ ನಿಮಗೆ ತಿಳಿಸಿದೀವಿ. ಈ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.